ದೊಡ್ಡ ಮಟ್ಟದ ಹೋರಾಟಗಳು ಅವ್ರು ನಡೆಸಿದಂಥ ಹೋರಾಟಗಳಿಗೆ ನಿಮ್ಮೆಲ್ಲರ ಬೆಂಬಲದಿಂದ ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ ಇವತ್ತು ಪಂಚಾಯಿತಿ ವ್ಯವಸ್ಥೆ ಅಂತ ಹೇಳಿದ್ರೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಶೇಕಡಾ ಎಂಬತ್ತರಷ್ಟು ಎಪ್ಪತ್ತರಿಂದ ಎಂಬತ್ತರಷ್ಟು ಗ್ರಾಮೀಣ ಪ್ರದೇಶ ಇರೋದು ಬರೀ ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಮಾತ್ರ ನಗರ ಪ್ರದೇಶಗಳಿರ್ತಕ್ಕಂಥದ್ದು ಈ ಗ್ರಾಮೀಣ ಪ್ರದೇಶದ ಜನಕ್ಕೆ ಕನಿಷ್ಠ ಕುಡಿಯೋ ನೀರಾಗಲಿ ಕನಿಷ್ಠ ಸ್ವಚ್ಛತೆ ಆಗಲಿ ಕನಿಷ್ಠ ಮನೆ ವ್ಯವಸ್ಥೆ ಆಗಲಿ ಈ ರೀತಿಯಾಗಿ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಪಂಚಾಯತ್ ವ್ಯವಸ್ಥೆ ಜಾರಿ ಬಂತು ಪ್ರಾರಂಭದಲ್ಲಿ ಇಡೀ ನಮ್ಮ ದೇಶದಲ್ಲಿ ಕೇರಳ ಪಶ್ಚಿಮ ಬಂಗಾಳ ತ್ರಿಪುರದಲ್ಲಿ ಈ ಒಂದು ವ್ಯವಸ್ಥೆ ಬಂದಿದ್ದು ಅಂದರೆ ಗ್ರಾಮಗಳು ಉದ್ಧಾರ ಆದರೆ ಮಾತ್ರ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಆದರೆ ಮಾತ್ರ ನಮ್ಮ ಭಾರತ ದೇಶ ಉದ್ಧಾರ ಆಗಲಿಕ್ಕಾಗುತ್ತೆ ಅನ್ನೋಂಥದನ್ನು ಕಲ್ಪನೆ ಇಟ್ಕೊಂಡು ಗಾಂಧೀಜಿಯವರು ಕಳ್ಸಿ ರಾಮರಾಜ್ಯ ಅಂತ ಹೇಳ್ಬಿಟ್ಟಿದೆ ಆ ರಾಮರಾಜ್ಯದ ಪೂರಕವಾಗಿ ಬಂದಿದ್ದೆ ಇದರ ಒಂದು ವ್ಯವಸ್ಥೆ ಪಂಚಾಯಿತಿ ವ್ಯವಸ್ಥೆ ಅದು ಮೂರು ಟೈಪ್ ಇದೆ ಒಂದು ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ನಗರ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಪುರಸಭೆ ಮತ್ತು ನಗರಸಭೆ ಮತ್ತು ಕಾರ್ಪೊರೇಷನ್ಸ್ ಮಹಾನಗರ ಪಾಲಿಕೆಗಳು ಈ ರೀತಿ ಆದರೆ ಅಲ್ಲೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ ಇಲ್ಲಿ ನಗರ ಪ್ರದೇಶದಲ್ಲಿ ನಗರ ಪ್ರದೇಶದಲ್ಲಿ ನೌಕರರು ಸಾಕಷ್ಟು ಹೋರಾಟಗಳು ಮಾಡಿದ್ರಿಂದನೇ ಅವ್ರದ್ದು ಒಂದು ಕನಿಷ್ಠ ಮಟ್ಟದಲ್ಲಿ ಸಂಬಳ ನಿಗದಿಯಾಗಿತ್ತು ಅವ್ರದ್ದು ನಮ್ಮ ಪಂಚಾಯತ್ ವ್ಯವಸ್ಥೆ ರೀತಿಯೇ ಈ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು ನಿಮಗಿರ್ತಕ್ಕಂಥ ಕಷ್ಟಗಳು ಅವ್ರಿಗಿದೆ ಅವ್ರಿಗಿರ್ತಕ್ಕಂಥ ಕಷ್ಟಗಳು ಹಿಂದೆ ಎಲ್ಲನೂ ನಿಮ್ಗೆ ಯಾವ ರೀತಿ ವರ್ಷ ಆದರೂ ಸಂಬಳ ಬರ್ತಾ ಇಲ್ಲ ಹಾಗಿತ್ತು ಅದೇ ರೀತಿ ನಗರಸಭೆ ಪುರಸಭೆಗಳೆಲ್ಲ ಈಗಲೂ ಇದೆ ಈಗ ಐ ಪಿ ಡಿ ಸಾಲಪ್ಪ ಅಂತ ಹೇಳ್ಬಿಟ್ಟು ವರದಿ ಕೊಟ್ಟಿದ್ದಾರೆ ಆಗಿರಿ ಸಾಲಪ್ಪ ಅಂತ ಹೇಳ್ಬಿಟ್ಟಿದೆ ಒಂದು ದೊಡ್ಡ ಲೀಡ್ರು ಈ ಸ್ವಚ್ಛತೆಯ ಬಗ್ಗೆ ಪ್ರಾ ಯಾವ ರೀತಿ ಕೆಲಸ ಮಾಡ್ತಿದ್ರೆ ಅವರ ಕಷ್ಟಗಳೇನು ನಷ್ಟಗಳೇನು ಅನ್ನೋಂಥದ್ದು ಯಾವುದು ಪಂಚಾಯಿತಿ ವ್ಯವಸ್ಥೆಯಲ್ಲಿ ನಗರ ಪಂಚಾಯತ್ ಇದ್ದಾರಲ್ಲ ಅವರ ಬಗ್ಗೆ ಅದನ್ನು ವರದಿ ಜಾರಿ ಮಾಡಬೇಕಂದ್ರೂ ನಾವು ಹೋರಾಟಗಳನ್ನು ಇಟ್ಕೊಂಡಿದ್ರಿ ಹಿಂದೆ ಜೊತೆ ಐವತ್ತು ನೂರು ಶಾಖಾಭಜಿ ಅಂತ ಹೋರಾಟಗಳು ಮಾಡಿದಾಗ ಅವಾಗ ಸರ್ಕಾರ ಏನು ಮಾಡ್ತಂದರೆ ಆರುನೂರು ರೂಪಾಯಿ ವಾಟರ್ ಮನ್ಗಳಿಗೆ ಒಂಬೈನೂರು ರೂಪಾಯಿ ಬಿಲ್ ಕಾರ್ಡ್ಗಳಿಗೆ ಗರಿಷ್ಠ ಅಂತ ಹೇಳಿ ಕೊಟ್ಟಿದ್ರು ನೆನಪಿದೆ ಅದೆಲ್ಲ ಆದಷ್ಟು ನಿಮ್ಮ ಹತ್ರ ಗರಿಷ್ಠ ಅಂದರೆ ಗರಿಷ್ಠಕ್ಕಂತೆ ನೂರು ರೂಪಾಯಿ ಗರಿಷ್ಠ ಅಂದ್ರೆ ನೂರು ರೂಪಾಯಿಗಿಂತ ಹೆಚ್ಚು ಕೊಡೋಂಗಿಲ್ಲ ನೂರೊಂದು ರೂಪಾಯಿ ಕೊಡಂಗಿಲ್ಲ ಆವಾಗ ದೊಡ್ಡ ಮಟ್ಟದಲ್ಲಿ ಕೆ ಆರ್ ಸರ್ಕಲಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಒಂದು ವಾರ ಕಾಲ ಸೂರ್ಯನಾರಾಯಣ ರಾವ್ ಸಿ ಐ ಟು ರಾಜ್ಯಾಧ್ಯಕ್ಷರಾಗಿದ್ದರು ಅವರ ನೇತೃತ್ವದಲ್ಲಿ ಮಾತಿ ಮಾನ್ಪಡೆ ನಾನು ಮತ್ತು ಸಿಆರ್ ಭಟ್ರು ಅಂತ ನಮ್ಮ ಸಂಘದ ರಾಜ್ಯ ಅಧ್ಯಕ್ಷ ಆಗಿದ್ರು ನಾವು ಮೂರು ಜನ ಉಪವಾಸ ಕೂತ್ಕೊಂಡು ಒಂದು ವಾರ ಉಪವಾಸ ಆದಮೇಲೆ ಎಂ ಪಿ ಪ್ರಕಾಶ್ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ರು ಅವರು ಈ ಗರಿಷ್ಠ ಅಂತಿದ್ದಲ್ಲ ಅದನ್ನು ತೆಗೆದಾಕ್ಬಿಟ್ಟು ಕನಿಷ್ಠ ವೇತನ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವ್ರು ಅವ್ರು ಹೇಳ್ತಾ ಇದ್ರು ಎಂ ಪಿ ಪ್ರಕಾಶ್ ಅವರು ಅವ್ರು ಇಲ್ಲ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಏನು ಹೇಳ್ತಾ ಇದ್ದರು ಅಂದರೆ ಇಡೀ ಪಂಚಾಯತಿಗೆಲ್ಲ ಒಬ್ಬ ಆರ್ಡಿನೆನ್ಸ್ ಸಾಕು ಯಾರಿಗೆ ಇಷ್ಟು ಜನ ಬೇಕಾಗುತ್ತೆ ಹತ್ತರಿಂದ ಹದಿನೈದು ಜನ ಇರ್ತಾರೆ ಅವ್ರಿಗೆ ಸಂಬಳ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಅವ್ರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡಿ ನೀರ್ ವ್ಯವಸ್ಥೆ ಏನಿದೆ ಬೋರ್ವೆಲ್ ವ್ಯವಸ್ಥೆ ಏನಿದೆ ಊರಿಂದ ದೂರ ಬೋರ್ವೆಲ್ ಎಷ್ಟು ದೂರ ಇದೆ ಕರೆಂಟ್ ಎಷ್ಟು ಹೊರತು ಬರ್ತದೆ ಕರೆಂಟ್ ಹೋಗ್ತದೆ ಪೈಪ್ ಎಷ್ಟು ಕೊಡ್ತದೆ ಇದೆಲ್ಲ ಅವ್ರಿಗೆ ಗೊತ್ತಿರಲಿಲ್ಲ ಆಮೇಲೆ ನಾವೆಲ್ಲ ಮನವರ್ಗೆ ಆದ್ಮೇಲೆ ಅದನ್ನ ಕೈ ಬಿಟ್ಟರೆ ಅದನ್ನ ಕೊನೆಗೆ ಹೊತ್ತು ಅವಾಗ ಗರಿಷ್ಠ ಕನಿಷ್ಠ ಅಂತ ಮಾಡಿದ್ರು ಮತ್ತೆ ಸಾಕಾಗೋದಿಲ್ಲ ನಮ್ಮ ಜೀವನ ನಿರ್ವಹಣೆಗೆ ಅಂತ ಹೇಳಿದ್ಮೇಲೆ ಮತ್ತೆ ಕನಿಷ್ಠ ವೇತನ ನಿಗದಿಯಾಗಿ ಒಂದು ಪ್ರತಿ ವರ್ಷ ಐನೂರಿಂದ ಆರ್ನೂರು ರೂಪಾಯಿ ಹೆಚ್ಚು ಮಾಡ್ಕೊಂಡು ಡಿ ಎಚ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದೆ ಇದು ಅರ್ಥ ಆಗ್ತದ ನಿಮ್ಗೆ ಅದ್ರ ನಂತರದಲ್ಲಿ ಗ್ರಾಜ್ಯುಯಿಟಿ ಬೇಕು ಅಂತ ಇನ್ನಿದ್ರೆ ಪೆನ್ಷನ್ ಬೇಕು ಅಂತ ಕನಿಷ್ಠ ನಿವೃತ್ತಿ ಆದ ಮೇಲೆ ಒಂದು ಆರು ಸಾವಿರ ರೂಪಾಯಿ ಆದ್ರೂ ಪೆನ್ಷನಿ ಪೆನ್ಷನಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬೈಕ್ ಮೂವ್ ಆಗಿದೆ ಜೊತೆಗೆ ಈಗ ಗ್ರಾಜ್ಯುಟಿ ತಗೊಳ್ತಾ ಇದ್ದೀರಾ ನೀವು ರಿಟೈರ್ಡ್ ಆಗಿರೋ ಯಾರ ನಿಮ್ಗೆ ಬರ್ತೀರಪ್ಪ ಗ್ರಾಜ್ಯುಯಿಟಿ ಅಂದ್ರೆ ಗ್ರಾಜ್ಯುಟಿ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ವರ್ಷ ಕೆಲಸ ಮಾಡಿದ್ರೆ ಹದಿನೈದು ದಿವಸದ ಸಂಬಳ ಹಾಕಿ ಕೊಡಬೇಕು ಮೂವತ್ತು ವರ್ಷ ಕೆಲಸ ಮಾಡಿದರೆ ಹದಿನೈದು ತಿಂಗಳು ಕೆಲಸ ಸಂಬಳ ಕೊಡಬೇಕು ಅವ್ರಿಗೆ ನಿವೃತ್ತಿ ನಿವೃತ್ತಿ ಆಗೋವಾಗ ಸಂಬಳ ತಗೊಂಡಿದ್ರು ಆ ಸಂಬಳ ಹಾಕಬೇಕಾಗುತ್ತೆ ಅರ್ಥ ಆಯ್ತಾಳೆ ನಿಮಗೆ ನಿವೃತ್ತಿ ಆಗೋವಾಗ ಅವ್ರು ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ತಾ ಇದ್ದರೆ ಮೂವತ್ತು ವರ್ಷ ಸರ್ವಿಸ್ ಆಗಿದ್ರೆ ಅವ್ರಿಗೆ ಎಷ್ಟು ಬರಬೇಕಾಗುತ್ತೆ ಮೂರು ಲಕ್ಷ ರೂಪಾಯಿ ಬರಬೇಕಾಗುತ್ತೆ ಹದಿನೈದು ತಿಂಗಳು ಸಂಬಳ ಇಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಈ ರೀತಿಯಾಗಿ ಪಂಚಾಯತ್ ಅವರು ಕೂಡಲ್ಲ ರಿಟೈರ್ಡ್ ಆದ ತಕ್ಷಣ ಆಯ್ಕೋಯ ಅಂತ ಹೇಳ್ಬಿಟ್ಟು ಒಂದು ಊನರ್ ಆಗ್ಬಿಟ್ಟು ಕೆಲವು ಪಂಚಾಯತ್ಗಳಲ್ಲಿ ಹಾಕ್ತಾರೆ ಕೆಲವು ಪಂಚಾಯತ್ಗಳಲ್ಲಿ ಅದೂ ಹಾಕಲ್ಲ ಆ ಒಣಯ್ಯೋ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ ಆಗ್ಬಿಟ್ಟು ಬಿಟ್ಬಿಡ್ತಾರೆ ಅದ್ರ ಜೊತೆಗೆ ಇದಕ್ಕೆ ಕೇಸ್ ಹಾಕ್ಬೇಕು ಅವ್ರಿಗೆ ಗ್ರಾಜ್ಯುಟಿ ಬೇಕು ಅಂತ ಅರ್ಜಿ ಕೊಡಬೇಕು ಅದಾದ್ಮೇಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕೇಸ್ ಹಾಕ್ಬೇಕು ಕೇಸ್ ಒಂದು ಎರಡು ಮೂರು ವರ್ಷ ಓಡಾಡಬೇಕು ಆಮೇಲೆ ಲಾಯರ್ ಅವ್ರಿಗೆ ಒಂದು ಟೆನ್ ಪರ್ಸೆಂಟ್ ಕೊಡಬೇಕು ಹೌದಾ ಇದೆಲ್ಲ ಬೇಕಾಗುತ್ತಾ ಆ ಕಾರಣಕ್ಕಾಗಿ ಇವತ್ತು ನಮ್ಮ ಸಂಘದಿಂದನೇ ಗ್ರಾಜ್ಯುಟಿ ಕೇಸ್ ಹಾಕ್ಬೇಕು ಅಂತ ಹೇಳ್ಬಿಟ್ಟಿದೆ ಸಿ ಎಚ್ ಸಂಘಟನೆಯಿಂದಾನೆ ಹಾಕ್ತಾ ಇದ್ರೆ ಜೊತೆಗೆ ಇವತ್ತು ನಾವು ಮಾತಾಡಿದ್ರಿ ಕೇಸ್ ಹೋಗೋ ಮಟ್ಟಕ್ಕೆ ಬರೋದು ಬೇಡ ಇಡಿಒಗೂ ಖರ್ಚು ಪಂಚಾಯತಿ ಮೇಲೆ ಹಾಕ್ತಾರೆ ಇಲ್ಲಿರ್ತಕ್ಕಂಥ ನೌಕರಿಗೂ ಖರ್ಚು ಈ ತಪ್ಪಿಸ್ಬೇಕು ತಪ್ಪಿಸ್ಬೇಕನ್ನುವಂಥದ್ದನ್ನು ಮಾತಾಡಿದ್ವಿ ಮತ್ತೆ ಇದ್ರ ಜೊತೆಗೆ ಇಷ್ಟೇ ಸಾಕಾಗುತ್ತಾ ನಮ್ಗೆ ಕನಿಷ್ಠ ವೇತನ ಅಂತೇಳಿದ್ರೆ ಸಾಕಾಗೋದಿಲ್ಲ ಎಷ್ಟು ಕೇಳ್ತಾ ಇದ್ದೀವಿ ನಾವು ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೇಳ್ತಾ ಇದ್ರಿ ಇವತ್ತು ಒಂದು ಕುಟುಂಬ ಏನಾದರೂ ಬದು ಕನಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಮಾತ್ರ ಸಾಕಾಗುತ್ತಾ ಬೇಕಾಗುತ್ತೆ ಆದರೆ ಕನಿಷ್ಠವಾಗಾದ್ರೂ ಈಗ ಮೂವತ್ತಾರು ಸಾವಿರ ರೂಪಾಯಿ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹೋರಾಟಗಳು ಮಾಡ್ತಾ ಇದ್ರಿ ಅದರ ಹೋರಾಟದ ಭಾಗವಾಗಿ ಮೊನ್ನೆ ಎಷ್ಟನೇ ತಾರೀಕು ಸ್ಟ್ರೈಕ್ ಮಾಡಿದ್ರು ಭಾಗವಹಿಸಿದ್ರೆ ನೀವಲ್ಲ ಅಖಿಲ ಭಾರತ ಮಟ್ಟದಲ್ಲಿ ಆಲ್ ಇಂಡಿಯಾ ಸ್ಟ್ರೈಕನ್ನು ಮಾಡಿದ್ರಿ ಯಾವಾಗ ಒಂಬತ್ತನೇ ತಾರೀಕು ಅದಕ್ಕಿಂತ ಅದು ಡೇಟ್ ನಿಜ ಆಗಿದೆ ಯಾವಾಗ ಹಾಕ ಮೇ ಇಪ್ಪತ್ತನೇ ತಾರೀಕು ಹೋರಾಟ ನಿಗದಿಯಾಗಿತ್ತು ಅವಾಗ ನಮ್ಮ ದೇಶದ ಮೇಲೆ ಪುಲ್ವಾಮಾ ದಾಳಿ ಆದಾಗ ಪುಲ್ವಾಮಾದಲ್ಲಿ ದಾಳಿ ಆದಾಗ ನಮ್ಮ ನರೇಂದ್ರ ಮೋದಿಯವರು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಕರೆ ಕೊಟ್ಟು ಸರ್ಜಿಕಲ್ ಸ್ಟ್ರೈಕ್ ನಡೀತಾ ಇತ್ತು ಅವಾಗ ಆ ಸರ್ಜಿಕಲ್ ಸ್ಟ್ರೈಕ್ ಇದ್ದಿದ್ರಿಂದಲೇ ನಮ್ಮ ಹೋರಾಟವನ್ನು ಮುದುಕಾಕಿದ್ರಿ ಆ ಹೋರಾಟದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಕೋಟಿ ಜನ ಭಾಗವಹಿಸಿದ್ದಾರೆ ಯಾವ ಕಾರಣಕ್ಕೆ ಭಾಗವಹಿಸ್ತಿರೋದು ಕನಿಷ್ಠ ವೇತನ ಇಡೀ ಅಸಂಘಟಿತವರಿಗೆ ಕನಿಷ್ಠ ವೇತನ ಬೇಕು ಸಾಮಾಜಿಕ ಭದ್ರತೆ ಮಸೂದೆ ಬೇಕು ಆಮೇಲೆ ಸಿ ಐ ಟಿ ಬಗ್ಗೆ ಸಿ ಎ ಟಿವ್ ನೀರು ಮಾತಾಡ್ತಾರೋ ಅದನ್ನು ನಾನು ಮಾತಾಡೋಕ್ಕೆ ಹೋಗಲ್ಲ ಅಂದರೆ ಈ ಕಾರ್ಮಿಕ ಕಾನೂನು ಬದಲಾಗ್ತಿರೋದು ಕೃಷಿ ಕಾನೂನುಗಳನ್ನು ಬದಲಾಗುವಂಥದ್ದು ಈ ಥರದ್ದೆಲ್ಲ ಇರೋದ್ರಿಂದಲೇ ಅವತ್ತು ಒಂಬತ್ತನೇ ತಾರೀಕು ಸ್ಲೈಕನ್ನು ಮಾಡಿದ್ವಿ ಈ ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಇಡೀ ರಾಜ್ಯದಾದ್ಯಂತ ಗ್ರಾಮ ಪಂಚಾಯತಿ ನೌಕರು ಕನಿಷ್ಠ ವೇತನ ಇವತ್ತು ನಮ್ಮ ಕನಿಷ್ಠ ವೇತನ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ ಅದು ಅಲ್ಲಿರ್ತಕ್ಕಂಥವ್ರು ಇನ್ನೂ ಪೈ ಮೂವ್ ಆಗಿಲ್ಲ ಕೆಲವರು ಕನಿಷ್ಠ ವೇತನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೂ ಸೇರಿ ಫ್ಯಾಕ್ಟ್ರಿಗಳು ಹಾಕಲು ಸಹ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಅಲ್ಲಿ ಮಾಲೀಕರು ಲೇಬರ್ ಹೋಗಿದ್ದಾರೆ ಕೋರ್ಟ್ಗೆ ಇದು ಸಹ ಜಾಸ್ತಿ ಆಗಿದೆ ಕನಿಷ್ಠ ವೇತನ ಅಂತ ಹೇಳ್ಬಿಟ್ಟಿದೆ ಇದೆಲ್ಲದರ ವಿರುದ್ಧವಾಗಿ ಮತ್ತೆ ಇನ್ನಷ್ಟು ಬೇಡಿಕೆಗಳೇನಿದೆ ಆರು ಸಾವಿರ ರೂಪಾಯಿ ಪಿಂಚಿನಿ ಕನಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಮತ್ತು ಪ್ರೊಮೋಷನ್ಸು ಇವಾಗ ಯಾರಾದರೂ ಬಿಸ್ಕೊರೆಕ್ಟು ರಿಟೈರ್ಡ್ ಆಗ್ತಾರೆ ಅಲ್ಲೇ ಕೆಲಸ ಮಾಡ್ತಕ್ಕಂಥ ವಾಟರ್ಮ್ಯಾನ್ಗಳನ್ನು ಅಟೆಂಡೆಂಟ್ಗಳನ್ನು ಐದು ವರ್ಷ ಸರ್ವಿಸ್ ಮಾಡಿದರೆ ತಗೋಬೇಕು ಅಂತಿದೆ ತಗೊಳ್ತಾ ಇದ್ದಾರಾ ತಗೊಳಿ ಕೆಲವು ಕಡೆ ತಗೊಳ್ತಾರೆ ಕೆಲವು ಕಡೆ ತಗೊಳ್ಳೋದಿಲ್ಲ ಹೌದಾ ಅವ್ರು ಏನು ಮಾಡ್ತಾರೆ ಅಲ್ಲಿರ್ತಕ್ಕಂಥ ಮೆಂಬರು ಅಲ್ಲಿರ್ತಕ್ಕಂಥ ಅಧ್ಯಕ್ಷನು ಬೇರೆ ಬೇರೆ ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಏ ನಿಮ್ಮ ಕೆಲಸ ನೀವು ನೋಡ್ಬೋಳೋ ವಾಟರ್ ನಂತ ಯಾಕೆ ಅಂತ ಹೇಳ್ಬಿಟ್ಟು ಅವ್ರು ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಬೇರೆಯವ್ರ ಹತ್ರ ದೊಡ್ಡ್ಯೂಸಿಂಗ್ ಮಾಡಿಕೊಂಡು ಹಿಂದ್ಗಳ ರೆನ್ಯೂಷನ್ ಬಂದಾಗ್ತಾರೆ ಒಂದು ಕಾನೂನು ಬಂದದ್ದು ಎರಡು ಸಾವಿರದ ಹದಿನೇಳು ಅಕ್ಟೋಬರ್ ಮೂವತ್ತೊಂದರಿಂದ ಯಾರನ್ನು ರೆನ್ಯೂಷನ್ ಮಾಡಬಾರ್ದು ಇದು ಗೊತ್ತಿದೆ ನಿಮಗೆ ಎರಡು ಸಾವಿರದ ಹದಿನೇಳು ಅಕ್ಟೋಬರ್ ಮೂವತ್ತರಿಂದ ಆದಮೇಲೆ ಯಾವುದೇ ಪಂಚಾಯಿತಿ ನೌಕರರನ್ನು ತೆಗೆದುಕೊಂಡು ರೆಬಲ್ಯೂಷನ್ ಮಾಡೋಂಗಿಲ್ಲ ಹಂಗೇನಾದರೂ ಮಾಡಿದರೆ ಅವ್ರು ತೈಲ್ಗೆ ಹೋಗ್ತಾರೆ ಹೌದಾ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಇಂಥವ್ರನ್ನೆಲ್ಲ ಸೇರಿಸ್ಕೊಳ್ಲಿಕ್ಕೆ ಹಿಂದೆಲ್ಲೇ ಬರ್ಕೊಂಬರ್ತಾರೆ ಅಂಥ ವ್ಯವಸ್ಥೆಯಲ್ಲೂ ಕೆಲವರು ಪಂಚಾಯತ್ನಲ್ಲಿ ನಡೀತಾ ಇದೆ ಇಷ್ಟ ಮತ್ತೆ ಸ್ವಲ್ಪ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಬರ್ತಾಯಿದ್ರಿ ಕನಿಷ್ಠ ವೇತನ ಜಾಸ್ತಿ ಆಗಬೇಕು ಜಾಸ್ತಿ ಆಗಬೇಕು ಅಂತ ಹೇಳ್ಬಿಟ್ಟಿದೆ ಸರ್ಕಾರ ಏನಾದರೂ ಕರೆದು ಚರ್ಚೆ ಮಾಡ್ತಾ ಇದ್ದಾವೆ ಮಾಡ್ತಾ ಇಲ್ಲ ಯಾಕೆ ಮಾಡ್ತಾ ಇಲ್ಲ ಇವತ್ತು ಅವ್ರಿಗೆ ಇವತ್ತು ಬಿಡುವಿಲ್ಲ ಏನಾದ್ರು ಬಿಡುವುದೇ ಅವ್ರಿಗೆ ನಾನಿದ್ರೆ ಡಿ ಕೆ ಶಿವಕುಮಾರ್ ಬಂದುಬಿಡ್ತಾರೆ ಏನೋ ಡಿ ಕೆ ಶಿವಕುಮಾರ್ ಬಂದರೆ ನನ್ನ ಬಂದು ಕೂತ್ಕೊಳ್ಳೋದಾಗುತ್ತೆ ಆಗುತ್ತೆ ಅನ್ನೋದು ತಿಂಗಳಿಗೆ ಬರ್ಬೇಕಾದ್ರೆ ಡೆಲ್ಲಿಗೆ ಬರೋ ಹೈಕಮಾಂಡು ಈ ಕಮಾಂಡ್ಗಳೆಲ್ಲ ಹಿಂದೋಗಿದ್ದಾರೆ ಅವರು ರಾಜ್ಯದ ಬಗ್ಗೆ ಗಮನ ಹರಿಸುವಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ ಇವತ್ತು ಇವತ್ತು ದೇಶದಲ್ಲಿರ್ತಕ್ಕಂಥ ಆಡಳಿತ ಮಾಡ್ತಕ್ಕಂಥ ನರೇಂದ್ರ ಮೋದಿಗೂ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೂ ಆಡಳಿತ ವರ್ಷದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ ಇವತ್ತು ಕೇಂದ್ರ ಸರ್ಕಾರ ಏನೆಲ್ಲ ಕಾರ್ಮಿಕ ವಿರೋಧಿ ಕಾನೂನು ತಂದಿದೆ ಇವತ್ತು ನಾವು ಹೇಳ್ತಾ ಇದ್ರಿ ಕನಿಷ್ಠ ವೇತನ ಕಾಯ್ದೆ ಒಂದು ಪಂಚಾಯತ್ ಕನಿಷ್ಠ ವೇತನ ಕಾಯ್ದೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ದೇಸಿಗೆ ಹಾಕಿದ್ರೆ ನಿಮಗೆ ಲೇಬರ್ ಡಿಪಾರ್ಟ್ಮೆಂಟ್ ಹೋಗಿ ಧರಣ ಹಾಕಿ ಕೆಲ ಎಲ್ಲ ಪಂಚಾಯತ್ ಕೊಡ್ಸಿದ್ರು ಲೇಬರ್ ಇನ್ಸ್ಪೆಕ್ಟ್ ಹೌದಾ ಆ ಇನ್ಸ್ಪೆಕ್ಟ್ರು ಬಂದು ದೇಸಿಗೆ ಹಾಕಿದ್ಮೇಲೆ ಎಷ್ಟೆಲ್ಲ ಸಂಬಳದ ವ್ಯತ್ಯಾಸ ಇತ್ತು ಅದನ್ನೆಲ್ಲ ಕೊಟ್ಟರು ಇವತ್ತು ಗ್ರಾಜ್ಯುಟಿಗೆ ಗ್ರಾಜ್ಯುಯಟಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಗ್ರಾಜ್ಯುಟಿ ಕೇಸ್ ಆಗ್ತಾ ಇದ್ರೆ ಗ್ರಾಜ್ಯೂಯಿ ಒಂದ್ ಎರಡು ಮೂರು ವರ್ಷ ಆದ್ಮೇಲೆ ನಿಮಗೆ ಬರ್ತಾ ಇದೆ ಇವತ್ತು ನರೇಂದ್ರ ಮೋದಿ ಏನು ಒಂದು ಕಾನೂನುಗಳು ನಾಲ್ಕು ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತಾ ಇದಾರೆ ಇದ್ದಂತೆ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಮಿತಿಗಳನ್ನ ಮಾಡಿ ಆ ಕಾನೂನುಗಳೇನೂ ಜಾರಿ ಆದರೆ ಯಾವುದೇ ಗ್ರಾಮ ಪಂಚಾಯತಿ ನೌಕರ ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನನಗೆ ಸಂಬಳ ಕೊಟ್ಟಿಲ್ಲ ಅಂತ ಅರ್ಜಿ ಆಗೋದು ಬರೋದಿಲ್ಲ ಯಾವುದೇ ಗ್ರಾಮ ಪಂಚಾಯತಿ ನೌಕರ ಗ್ರಾಜ್ಯುಟಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿ ಆಗ್ಲಿಕ್ಕೆ ಬರೋದಿಲ್ಲ ಅದನ್ನ ಜಾರಿ ಮಾಡಲ್ಲ ಅಂತ ಕಾಂಗ್ರೆಸ್ ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತಲ್ಲ ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಕಾನೂನು ಏನಿದೆ ಅದನ್ನ ನಾನು ಮಾಡೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ಬೇಕಾಗಿತ್ತಲ್ಲ ಕಾಂಗ್ರೆಸ್ ದಿನಗಳಿಗಾದ್ರೆ ಮೋದಿ ಮೋದಿ ಅಂತ ಸಿರಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾನೆ ಮೋದಿ ಬಂದು ಇವ್ರು ಕಾಂಗ್ರೆಸ್ ಸರ್ಕಾರ ಸಿಗಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಅವ್ರು ಮಾಡಿರ್ತಕ್ಕಂಥ ಕಾನೂನುಗಳ ಜಾರಿ ಅಂತ ಮೋದಿ ಇವರು ಸಿದ್ದರಾಮಯ್ಯ ಹೇಳಬೇಕಾಗಿತ್ತಲ್ಲ ಇದುವರೆಗೂ ಹೇಳಿಲ್ಲ ಮುಖಮ್ಮ ಕೂತಿದ್ದಾರೆ ಆದರೆ ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ವೈ ಎಸ್ ಆಫೀಸರ್ನ ಬಳಸಿದ್ದಾರೆ ಇದನ್ನು ಜಾರಿ ಮಾಡಬೇಕು ಅಂತ ಹೇಳಿ ಹೌದಾ ಇಂಥ ಸ್ಥಿತಿಯಲ್ಲಿ ಇವರಿಬ್ಬರುಗಳು ಏನು ಕಾನೂನುಗಳು ಜಾರಿ ಬಡವರ ವಿರೋಧಿ ರೈತ ವಿರೋಧಿ ಕಾರ್ಮಿಕ ವಿರೋಧಿ ಕಾನೂನುಗಳು ಜಾರಿ ಮಾಡೋದ್ರಲ್ಲಿ ಇವರಿಬ್ಬರೂ ಒಂದೇ ನಾಣ್ಯದ ಎರಡು ಮಕ್ಕಳು ಇದ್ದಂಗೆ ಅಂತ ತಿಳ್ಕೊಬೇಕಾಗುತ್ತೆ ಆ ಕಾರಣಕ್ಕಾಗಿಯೇ ನಮ್ಮ ಹೋರಾಟಗಳನ್ನು ಹೆಚ್ಚು ಮಾಡ್ಕೋಬೇಕಾಗುತ್ತೆ ಹೌದಾ ಹೆಚ್ಚು ಅಂತ ಅಂತೇಳಿದ್ರೆ ನಮ್ಮ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ನೀವೇನೋ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಮತ್ತು ಇವತ್ತು ಸಾಕಷ್ಟು ಸಮಸ್ಯೆಗಳು ನಮ್ಮ ಮಧ್ಯೆ ಇದೆ ಇವತ್ತು ತೆರಿಗೆ ಸಂಗ್ರಹದ್ದು ಎಲ್ಲ ನೌಕರರ ಮೇಲೂ ಬಂಡೆ ಹತ್ತಾಕಿದ್ದಾರೆ ತೆರಿಗೆ ಸಂಗ್ರಹ ಮಾಡಬೇಕು ಮಾಡಬಾರ್ದಂಥ ಉದ್ದೇಶ ಇಲ್ಲ ನಾವು ಹೇಳಿದ್ರು ಸಿ ಇ ಅವ್ರಿಗೆ ಮತ್ತು ಇಲ್ಲಿರ್ತಕ್ಕಂಥ ಇ ಒ ಅವ್ರಿಗೆಲ್ಲ ನಮ್ಮ ಗ್ರಾಮ ಪಂಚಾಯತಿ ನೌಕರಿಗೆ ಬಾಕಿ ವೇತನ ಕೊಡಬೇಕಾ ಕೊಡಲಿಕ್ಕೆ ನೀವು ಅವಕಾಶ ಕೊಡ್ರೆ ಅಲ್ಲಿ ಆ ಊರಲ್ಲಿರ್ತಕ್ಕಂಥ ವಾಟರ್ ಮನ್ನು ಬಿಲ್ ಕರೆಕ್ಟ್ ಹೋದಾಗ ಸೆಕ್ರೆಟ್ರಿ ಹೋದಾಗ ಪಿ ಡಿ ಒ ಹೋದಾಗ ತೆರಿಗೆ ಸಂಗ್ರಹಕ್ಕೆ ಅಲ್ಲಿರ್ತಕ್ಕಂಥ ವಾಟರ್ ಮ್ಯನ್ನು ಅಲ್ಲಿರ್ತಕ್ಕಂಥ ಅಟೆಂಡರು ಹೋಗಿ ತೆರಿಗೆ ಸಂಗ್ರಹದಲ್ಲಿ ಭಾಗವಹಿಸ್ತಾರೆ ವಾಟರ್ ಮ್ಯಾನ್ಗೆ ಹೋದ್ಬಿಟ್ಟು ನೀವು ತರಗಿ ಸಂಗ್ರಹದ ಮಿಷಿನ್ ಕೊಟ್ಟರೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನಾನು ನಮ್ಮ ನೌಕರಿಗೆಲ್ಲ ಹೇಳಿದೆ ನೀವೆಲ್ಲರೂ ಟ್ಯಾಕ್ಸ್ ಕಲೆಕ್ಷನ್ ಭಾಗವಹಿಸಿ ಭಾಗವಹಿಸಿ ಅಂತ ಯಥೇಚ್ಛವಾಗಿ ಸಂಗ್ರಹ ಮಾಡಿದ್ರು ಜನವರಿಯಿಂದ ಮಾರ್ಚ್ ತನಕ ಬಾಕಿ ಸಂಬಳ ಕೊಟ್ರ ಕೊಟ್ಟಿಲ್ಲ ಇಂಗೈತ ಅದು ಗೊತ್ತಲ್ಲ ಹಾ ಏನೆಲ್ಲ ಬಾಕಿ ಬಿಲ್ಗಳಂತ ಬಿಲ್ಗಳು ರೆಡಿ ಮಾಡ್ಕೊಂಡಿದ್ರು ಆ ಬಿಲ್ಗಳೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ರು ಹೌದಾ ಬಾಕಿಗಳು ಇತ್ತಲ್ಲ ಅವ್ರದ್ದು ಏನೇನು ಬಾಕಿಗಳು ನಾನು ಹೇಳೋದು ಬೇಡ ಅದು ಹಾ ಪ್ಲಂಬಿಂಗ್ ಬಿಲ್ಗಳು ಎಲೆಕ್ಟ್ರಿಕ್ ಬಿಲ್ಗಳು ಯಾವ ಅಂಗಡಿಗಳ ಬಿಲ್ಗಳೆಲ್ಲ ಇತ್ತಲ್ಲ ಅದೆಲ್ಲ ಮಾಡ್ಕೊಂಬಿಟ್ರು ಅವ್ರಿಗೆ ಒಂದು ಹಬ್ಬ ಆಯ್ತು ಯಾರಿಗೆ ಪಂಚಾಯತಿ ಅಧಿಕಾರಿ ವರ್ಗದಿಂದ ಜಿಲ್ಲಾ ಪಂಚಾಯತ್ ತನಕ ಹಬ್ಬ ಅದು ಜನವರಿಯಿಂದ ಮಾರ್ಚ್ ತನಕ ಸರಿಯಪ್ಪ ಏನೋ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕಲೆಕ್ಷನ್ ಆಗಿತ್ತು ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದಲ್ಲ ಇದಗೋಗಿದ್ದ ಅದನ್ನು ಟೈಮ್ ಕೊಡಬೇಕಲ್ಲ ಮತ್ತೆ ಏಪ್ರಿಲಿಂದ ಶುರು ಮಾಡಿದ್ದಾರೆ ಏನಂತ ಮಾರ್ಚಲ್ಲಿ ಟ್ಯಾಕ್ಸ್ ಕಟ್ಟಿರ್ತಾನೆ ಏಪ್ರಿಲಲ್ಲಿ ಹೋದರೆ ಟ್ಯಾಕ್ಸ್ ಕೊಡ್ತಾರೆ ಅವನು ಕೊಡಲ್ಲ ಅದಕ್ಕೆ ಅವ್ರೇನು ಹೇಳ್ತಾರೆ ಗೊತ್ತಾದ ಹೋಗಿದ್ದೆ ಮಾತಾಡಲಿಕ್ಕೆ ಯಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ಟಿಲ್ಲಲ್ಲ ಅವ್ರ ಹತ್ರಕ್ಕೆ ಹೋಗಲಿ ಅಂತಾರೆ ಅದಕ್ಕೆ ನಾನು ಹೇಳಿದೆ ನೀವು ಹೋಗ್ರಿ ಹೋಗ್ರಿ ಆ ಆಗಲ್ಲಪ್ಪ ಊರೊಳಗೆ ಪಿ ಡಿ ಬರಬೇಕು ಅರ್ಥ ಆಯ್ತಾ ಊರೊಳಗಡೆ ಪಿ ಡಿ ಒ ಬರಬೇಕು ಅಲ್ಲಿ ಟೆಂಟ್ ಹಾಕ್ಕೊಂಡು ಕೂತ್ಕೋಬೇಕು ಊರಿನ ಜನ ಕರ್ಸ್ಬೇಕು ಏನೇನು ಅಂತ ಕೇಳಬೇಕು ಅವ್ರ ಕಷ್ಟಗಳನ್ನು ಕೇಳಿ ಅವ್ರ ಕಷ್ಟಗಳನ್ನು ಬಗೆಹರಿಸಿದ್ರೆ ಅವರು ಟ್ಯಾಕ್ಸ್ ಕೊಡ್ತಾರೆ ಕುಡಿಯೋಕ್ಕೆ ನೀರು ಕೊಡಲ್ಲ ಕಂದಾಯ ಕಟ್ಸ್ಕೊ ಇದು ಖಾತೆ ಮಾಡ್ಕೊಡಬೇಕಂದ್ರೆ ಮಾಡಿಕೊಡೋಲ್ಲ ಖಾತೆ ಮಾಡ್ಕೊಡ್ಬೇಕಂದ್ರೆ ನೀನು ಎರ ಫೈಲ್ ಎತ್ಕೊಂಡು ಬಿಲ್ ಕಾರ್ಡ್ರು ಹೇಳ್ತಾನೆ ಕೆಲವು ಬಿಲ್ ಕಾರ್ಡ್ಗೆ ಹೋಗ್ತಾರೆ ಕೆಲವರು ಹೋಗಲ್ಲ ಫೈಲ್ ಹತ್ಕೊಂಡು ಹೋಗಿ ಆಕ್ರೆ ರೆಡಿ ಬಂದು ಕಂಪ್ಯೂಟರ್ ಕೂಡ ಕೊಡ್ಕೋಬೇಕು ಹೌದಾ ಟ್ಯಾಕ್ಸ್ ಪೂರ್ತಿ ಕಟ್ಸ್ಕೊಳ್ತದ್ರಾ ಹತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಇದ್ರೆ ಏನು ಮಾಡ್ತಾರೆ ಏನು ರೂಪಾಯಿ ಕಟ್ಕಿಟ್ಕೊಂಡು ಹೆಚ್ಚು ಹೇಗೆ ಮಾಡ್ತಾರೆ ಹೌದಾ ನೆಡೀತದಿಲ್ಲ ಇದು ಹಿಂಗಾದರೆ ಬಿಲ್ ಹೋಗ್ಬಿಟ್ಟು ಫುಲ್ ಟ್ಯಾಕ್ಸ್ ವಸೂಲಿ ಮಾಡೋಕ್ಕಾಗುತ್ತಾ ಅದಕ್ಕೆ ನಾನು ಹೇಳಿದೆ ನಮ್ಮ ಮುಡ್ಬಾಗ್ ತಾಲೂಕ್ ಸರ್ವಿಸ್ ಹೇಳ್ದೆ ಹಂಗಲ್ಲಪ್ಪ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು ನಾನು ಕೋಲಾರದಲ್ಲಿ ನಗರಸಭೆ ಮೆಂಬರ್ ಆಗಿ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷನಾದ್ಮೇಲೆ ಬೀದ್ ಓಡಾಡ್ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಮಾಡಿಸಿದೀನಿ ಕಂದಾಯ ಅದನ್ನ ಹೇಳ್ಬಿಟ್ಟು ಅದು ಒಂದು ಹದಿನೈದು ದಿವಸ ಹಾಕ್ಸಿದ್ದೀನಿ ಆಮೇಲೆ ಪ್ರತಿ ವಾರ್ಡ್ ಟೆಂಟ್ ಹಾಕ್ಸ್ಬಿಟ್ಟು ಕೂಡಿಸ್ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಮಾಡಿಸಿದ್ರಿ ಇದು ಹೊಸ ಹೊಸ ಉದಾಹರಣೆ ಈಗ ಏನೆಲ್ಲ ಹಳ್ಳಿಯ ಸಮಸ್ಯೆಗಳಿದೆಯೋ ಹಳ್ಳಿ ಸಮಸ್ಯೆಗಳೆಲ್ಲ ಬಿಟ್ಬಿಟ್ಟು ಟ್ಯಾಕ್ಸ್ ಕೊಡಿ ಟ್ಯಾಕ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಮಿಕ್ಸ್ ಕೊಡೋದನ್ನು ಕೊಡೋದನ್ನು ಕೊಡೋದಿ ಸುಮ್ಮನೆ ಇರ್ತಾರ ಹಾಂ ಇರಲ್ಲ ಆ ಕಾರಣಕ್ಕೆ ನಾನು ನಿಮ್ಮ ಯುವತ್ರೂ ಮಾತಾಡಿದ್ದೀನಿ ಈಗ ಟ್ಯಾಕ್ಸ್ ಕಲೆಕ್ಷನ್ಗೆ ವಾಟರ್ಮ್ಯಾನ್ಗಳು ಸಹಕರಿಸ್ತಾರೆ ಬೇರೆ ಸಿಬ್ಬಂದಿ ಎಲ್ಲ ಸಿಬ್ಬಂದಿ ಸಹಕರಿಸ್ತಾರೆ ನೀವು ಹಿಂದೆ ಏನೆಲ್ಲ ಬಾಕಿ ವೇತನ ಇತ್ತೋ ಆ ಬರ್ಕಿ ವ್ಯಕ್ತವೆಲ್ಲ ಕೊಡ್ಲಿಕ್ಕೆ ಕೊಬ್ಬರಿಗೆ ಆದರೆ ಮಾತ್ರ ನಾವು ಭಾಗವಹಿಸ್ತೀವಿ ಅನ್ನುವಂಥದ್ದನ್ನು ನಾವು ಅವ್ರಿಗೆ ಹೇಳಿದ್ದೀವಿ ಅದ್ರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ತೆರಿಗೆ ಸಂಗ್ರಹ ಮಾಡ್ಬೇಕು ಅನ್ನೋದನ್ನು ಅವ್ರಿಗೆ ಹೇಳಿದೀವಿ ಇವತ್ತು ತೆರಿಗೆ ಸಂಗ್ರಹ ಮಾಡಬೇಕು ಪಂಚಾಯತ್ ವ್ಯವಸ್ಥೆ ಅಭಿವೃದ್ಧಿ ಆಗಬೇಕಾದ್ರೆ ಅದು ನಿಜವಾಗ್ಲೂ ನಡೀತಾ ಇದ್ಯಾ ಹಾ ಇಲ್ಲ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲ ಬೇರೆ ಬೇರೆ ಬಿಲ್ಡಿಂಗ್ ಅವ್ರು ಪಾತ್ರ ಮಾಡ್ಕೊಡ್ತಾರೆ ಅವ್ರದ್ದು ಪಂಚಾಯತಿ ನೌಕರರು ಸಂಬಳ ಕೊಡ್ಲಿಕ್ಕೆ ಅವ್ರ ಮನಸ್ಸು ಮಾಡಿಲ್ಲ ಅನ್ನೋಂಥದನ್ನ ನಿಮ್ಗೂ ನಮ್ಗೆ ಗೊತ್ತಿದೆ ಇಂಥ ಸ್ಥಿತಿಯಲ್ಲಿ ಪಂಚಾಯಿತಿ ನೌಕರರ ಮಧ್ಯೆ ಇವತ್ತು ಅವ್ರು ಹೇಳಲ್ಲ ಕನಿಷ್ಠ ವೇತನ ಜಾರಿ ಮಾಡ್ತಾ ಮೂವತ್ತಾರು ಸಾವಿರ ರೂಪಾಯಿ ಮತ್ತೆ ಸಾಕಷ್ಟು ಏನೋ ಏಳೆಂಟು ವರ್ಷಕ್ಕೆ ಹೋಗ್ತಾರೆ ಅವ್ರಿಗೆಲ್ಲ ಸರ್ವಿಸು ಪ್ರಮೋಷನ್ಸ್ ಪ್ರಮೋಷನ್ಸ್ ಆಗ್ತಾ ಇದೆ ಈ ಥರದ್ದೆಲ್ಲ ಸಮಸ್ಯೆಗಳಿಗಾಗಿ ಮುಂದಿನ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ರೂಪಿಸೋಣ ಅದಕ್ಕೆ ನೀವೆಲ್ಲರೂ ಸಾಕಬೇಕನ್ನೋದನ್ನು ಹೇಳ್ತಾನೆ ಇವತ್ತು ಸಂಘ ಅಂತೇಳಿದ್ರೆ ಇದು ಬಿಲ್ ಸಂಘ ಅಲ್ಲ ಸಂಘ ಅಂದರೆ ಇದು ವಾಟರ್ ಮ್ಯಾನ್ ಸಂಘ ಅಲ್ಲ ಸಂಘ ಅಂದ್ರೆ ಇದು ಅಟೆಂಡರ್ ಸಂಘ ಅಲ್ಲ ಸ್ವಚ್ಛ ವಾಹಿನಿಯವರು ನಮ್ಮ ಸಂಘದಲ್ಲಿದ್ದಾರೆ ಒಗಳು ನಮ್ಮ ಸಂಘದಲ್ಲಿದ್ದಾರೆ ಬಿಲ್ ಕಂಡರ್ಗಳು ಇದಾರೆ ವಾಟರ್ ಮ್ಯಾನ್ಗಳು ಇದಾರೆ ಅಟೆಂಡರ್ಗಳು ಇದಾರೆ ವೈರ್ಮ್ಯಾನ್ಗಳಿದ್ದಾರೆ ಇನ್ನು ಬೇರೆ ಬೇರೆ ಎಲ್ಲರೂ ಸೇರಿಕೊಂಡೆ ಇವತ್ತು ಪಂಚಾಯತ್ ನೌಕರ ಸಂಘದ ಸದಸ್ಯರಾಗಿರ್ತಕ್ಕಂಥದ್ದು ಅರ್ಥ ಆಯ್ತಲ್ಲ ಹಿಂದೆ ನಾನು ಸುಮಾರು ಒಂದು ಎರಡು ವರ್ಷದಿಂದ ಈ ಕಡೆ ಬಂದಿಲ್ಲ ಬಿಲ್ಡಿಂಗ್ಸ್ಗೆ ಮೊದಲೆಲ್ಲ ಬರ್ತಾ ಇದ್ದ ಪಾರ್ಕಲ್ಲಿ ಸೇರಿ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ ಹೌದಾ ಪ್ರತಿ ಪಂಚಾಯಿತಿಯಿಂದ ಸುಮಾರು ಜನ ಈಗ ಇದು ಕೋವಿಡ್ ನಂತರದಲ್ಲಿ ಸುಮಾರು ಜನ ಸತ್ತೋದ್ರು ಸಿ ಜಿ ಕ್ರಮಿಸ್ ಅನುಕಂಪ ಆಧಾರದಲ್ಲಿ ಹಾ ಕೊಡ್ಬೇಕಾ ಬೇಡ ನಾಲ್ಕೈದು ವರ್ಷ ಹೆಣ್ಮಕ್ಳಿಗೆ ಸಂಬಳ ಇದ್ರೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಟ್ಟು ದುಡ್ಸ್ಕೊಂಡಿದ್ದಾರೆ ಹೌದಾ ಅದೇ ಬೇರೆ ಬೇರೆ ಪಂಚಾಯತಿಗಳಲ್ಲೂ ಸಹ ಸುಮಾರು ಒಂದು ಏಳೆಂಟು ಪಂಚಾಯತಿಗಳಲ್ಲಿ ಕೆಲವರು ನೌಕರರು ಕಷ್ಟಪಟ್ಟು ಐವತ್ತು ರೂಪಾಯಿಂದ ಕೆಲಸ ಮಾಡಿರ್ತಕ್ಕಂಥವ್ರು ಅವ್ರ ಸೇವೆ ಮುಗಿಸಿದ್ರೆ ಸತ್ತೋಗಿದ್ದಾರೆ ಅವ್ರಿಗೆ ಅನುಕಂಪ ಆಧಾರದಲ್ಲಿ ಕೆಲಸ ಬೇಕಲ್ವಾ ಹಾ ಕೊಟ್ಟಿದಾರಾ ಓಡಿಸ್ಲಿಕ್ಕೆ ಕೊಟ್ಟಿದ್ದಾರೆ ಈಗ ಯಾವಾಗ ನಾನಾಗ ನಾನು ಇವ್ರ ಜೊತೆಲಿ ಮಾತಾಡಿ ಯಾವ ಊರುಗಳ ಹುಡುಕಿ ಆಮೇಲೆ ಅವ್ರನ್ನ ಕರ್ಸ್ಕೊಂಡು ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಒಂದು ಸ್ನೇಹಿಕ್ ಮಾಡಿದ್ಮೇಲೆ ಆದರೆ ಈ ಸಂಘ ಸಂಘರ್ತಕ್ಕಂಥ ಒಂದು ತಾಲೂಕ್ ಸಮಿತಿ ಅಂಥವ್ರ ಬಗ್ಗೆ ಆಲೋಚನೆ ಮಾಡಬೇಕಾಗುತ್ತೆ ಯಾರು ಯಾವ ಪಂಚಾಯಿತಿಯಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಯಾವ ನೋಡ್ ಏನು ಸಮಸ್ಯೆಗಳಿದೆ ಯಾರು ಸಂಬಳ ಕೊಟ್ಟಿಲ್ಲ ಯಾರು ನೋಟಿಸ್ ಕೊಟ್ಟಿದ್ದಾರೆ ಈ ಥರದ್ದೆಲ್ಲ ಮಾಡೋದ್ರ ಜೊತೆಗೆ ಹೋಬಳಿ ಸಮಿತಿಗಳನ್ನ ರಚನೆ ಮಾಡ್ಕೋಬೇಕಾಗುತ್ತೆ ಈ ರೀತಿ ಹೋಬಳಿ ಇವತ್ತು ಇವತ್ತಿರ್ತಕ್ಕಂಥ ಈಗ ರಿಟರ್ ರಾಜ ಶೋರೂಮಲ್ಲಿ ಅಧ್ಯಕ್ಷರಾಗಿದ್ದರು ಇವರಿಬ್ಬರೇನ ಇಡೀ ತಾಲೂಕೆಲ್ಲ ನೋಡ್ಲಿಕ್ಕಾಗುತ್ತಾ ನೋಡ್ಲಿಕ್ಕೆ ಆಗಲ್ಲ ಅದಕ್ಕೆ ಹೋಬಳಿ ಮಠದಲ್ಲಿ ಒಂದು ಅಧ್ಯಕ್ಷರು ಕಾರ್ಯದರ್ಶಿಗಳು ಕದಾತ್ ಇತರದೆಲ್ಲ ಒಂದು ಸಂಸ್ಥೆಗಳನ್ನು ರಚನೆ ಮಾಡ್ಕೋಬೇಕು ಎಲ್ಲರೂ ಮಾಡ್ಲಿಕ್ಕೆ ಹೇಳಿದೆ ಕೆಲವು ಹೋಬಳಿಗಳಲ್ಲ ಆಯ್ತು ಆಗಿಲ್ಲ ಅಂತಾರೆ ಅದು ನಂತರದಲ್ಲಾದ್ರೂ ಯಾವ ಹೋಬಳಿಯಲ್ಲಿ ಆಗಿಲ್ಲ ಆ ಹೋಬಳಿ ಹೆಡ್ ಆದ್ರೂ ಸೇರಿ ಒಂದು ಹೋಬಳಿ ಮಠದ ಸಂಸ್ಥೆಗಳನ್ನು ರಚನೆ ಮಾಡ್ಕೋಬೇಕಾಗಿತ್ತು ಮಾಡ್ಕೋಬೇಕಾಗುತ್ತೆ ಅದಕ್ಕೆ ಇವತ್ತು ನಮ್ಮ ಅಂಗನವಾಡಿ ನೌಕರು ಇತ್ತೀಚೆಗೆ ನಮ್ಮ ಸಂಘಟನೆ ಸೇರ್ಪಡೆ ಸರ್ಲಿಕ್ಕೆ ಅವರೂ ನಾವೆಲ್ಲ ಸೇರ್ಕೊಂಡೋಗಿನ ಮೊನ್ನೆ ಒಂಬತ್ತನೇ ತಾರೀಕು ಸೈಟ್ ಮಾಡಲಿಲ್ಲ ನೀವೂ ಅಟೆಂಡ್ ಆಗಿದ್ದೀರಿ ಎಷ್ಟು ಜನ ಇದ್ರು ಬರೀ ಗ್ರಾಮ ಪಂಚಾಯತಿ ನೌಕರು ಮಾತ್ರ ಮೆರವಣಿಗೆ ಮಾಡೋದಕ್ಕಿದ್ರೆ ಹೆಚ್ಚು ಜನ ಕಾಣಿಸೋದಿಲ್ಲ ಈ ಮೂವತ್ತಾರು ಸಾವಿರ ರೂಪಾಯಿ ಯಾರೆಲ್ಲ ಬೇಕು ಅಂತಾರೋ ಅವನ್ನೆಲ್ಲ ಒಟ್ಟಿಗೆ ಕುಡಿಸ್ಕೊಂಡು ನಾವು ಹೋರಾಟಗಳನ್ನು ರೂಪಿಸಿದಾಗ ನಮ್ಮ ಬೇಡಿಕೆ ಈಡೇರಿಸ್ಲಿಕ್ಕೆ ಸಾಧ್ಯ ಆಗ್ತದನ್ನು ಹೇಳಿ ನಿಮ್ಮ ಈ ಸಮ್ಮೇಳನದಲ್ಲಿ ಭಾಗವಹಿಸಿ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀನಿ ಎಲ್ಲರೂ ಮೋಸ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ